Hello hi friends, welcome back to my channel Bhagya's simple life. ನಾನು ಈಗಾಗಲೇ ಮೀಶೋದ ಶಾಪಿಂಗ್ ಮಾಡಿದ್ದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ರೀ. ಅದಕ್ಕೆ ತುಂಬ ಚೆನ್ನಾಗಿಯೇ ರೆಸ್ಪಾನ್ಸ್ ಬಂದಿದೆ. ತಮಗೆಲ್ಲರಿಗೂ ತುಂಬಾ thanks ರೀ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿದ್ದಕ್ಕೆ. ಹೀಗೆ ನನ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾರೆ ಹಾಗೂ ಸಬ್ಸ್ಕ್ರೈಬ್ ಮಾಡ್ತಾರೆ. ನಾನು ಇವತ್ತು ರೀ, ನಾನು ಮೊನ್ನೆ ರಜೆ ಇದ್ದ ಕಾರಣಾಗ ನಮ್ಮ ಮನೆಯವರು ನಾವು ಸೇರಿಕೊಂಡು ನಮ್ಮ ಮನೆ ಶಾಂತಿಯೊಳಗೆ ಸ್ವಲ್ಪ ಬಟ್ಟೆ ಉಳಿದಿದ್ದು ರೀ, ಅವುಗಳನ್ನ ವಾಪಸ್ ಮಾಡಿಕೊಂಡು ಮತ್ತೆ ಬಟ್ಟೆಗಳನ್ನು ಖರೀದಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಚಡ್ಚಣಕ್ಕೆ ಹೋಗಿದ್ವಿ ರೀ. ಅಲ್ಲಿ ಯಾವ್ಯಾವ ಬಟ್ಟೆಗಳನ್ನು ತೊಗೊಂಡು ಬಂದೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ರೀ. ಫಸ್ಟ್ ನೋಡಿರಿ, ಈ ಸಾರಿ ತೊಗೊಂಡು ಬಂದೀನಿ ರೀ. ನಾವು ಟೀಚರ್ ಆಗಿದ್ರೆ ಒಂದು ಸ್ವಲ್ಪ ಸಾರಿನೇ ಬೇಕಾಗ್ತಾವೆ. ನಾ ಕಡಿಮೆ ರೀ ಸಾರಿ ಉಟ್ಕೊಳ್ಳೋದು, ಆದರೂ ಕೂಡ ಚೆನ್ನಾಗಿ ಅನಿಸ್ತು. ಹೀಗಾಗಿ ಸಾರಿಗಳನ್ನ ತೊಗೊಂಡು ಬಂದೀನಿ ನೋಡಿರಿ. ಚಡಚಣ ಅಂತೂ ಚೀಪ್ ಆ್ಯಂಡ್ ಬೆಸ್ಟ್ ಅನ್ಬೋದು ರೀ. ನಮ್ಮ ಕಡೆ ಎಲ್ಲ ನೈನ್ ಹಂಡ್ರೆಡ್ ಒಂದು ತೌಸಂಡ್ ಸಿಗುವಲ್ಲ, ಎಲ್ಲ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಒಳಗೆ ಸಿಗ್ತಾವೆ ರೀ. ಇದ್ರ ರೇಟ್ ಬಂದುಬಿಟ್ಟು ಸಿಕ್ಸ್ ನೈಂಟಿ ರೀ, ಓನ್ಲಿ ಸಿಕ್ಸ್ ನೈಂಟಿ ರೀ. ಕಲರ್ ಮಾತ್ರ ತುಂಬಾ ಚೆನ್ನಾಗದ ರೀ. ಇನ್ನೊಂದು ಸ ಇನ್ನೊಂದು ಪೀಸ್ ಕೂಡ ತಂದೀನಿ ರೀ ನಾನು. ಇಲ್ಲಿ ನೋಡಿರಿ, ಈ ಟೈಪ್ ಪಿಂಕ್ ಕಲರ್ ಇದೆ ರೀ. ನನಗೆ ಭಾಳ ಇಷ್ಟ ಆಯ್ತು ರೀ ಇದು ಕಲರ್. ಒಂದು ನಾವು ಇಟ್ಕೊಂಡ್ರಾಯ್ತು, ಒಂದು ಯಾರಾದರೂ ಬಂದವ್ರಿಗೆ ಮಾಡಿದ್ರಾಯ್ತು ಅಂಥೇಳಿ ತೊಗೊಂಡು ಬಂದೀನಿ ರೀ. ಇದು ಕೂಡ ತುಂಬಾ ಚೆನ್ನಾಗದ ನೋಡಿರಿ. ಈಗ ರೀ ಇದು ಶರಗ ಅಂತೀವಲ್ಲ, ಶರಗ ಬ್ಲೌಸ್ ಬ್ಲೌಸ್ ಇದು ಇದೇ ಟೈಪ್ ಬರ್ತದೆ ರೀ. ಶರಗ ಈ ಟೈಪ್ ಬರ್ತದೆ. ಚೆನ್ನಾಗದ್ರಿ ಕಲರ್ ಮಾತ್ರ ಸೂಪರ್ ರೀ. ನನಗೆ ಮಾತ್ರ ತುಂಬಾ ಇಷ್ಟ ಆಗ್ಯದ ರೀ. ನಿಮಗೂ ಕೂಡ ಇಷ್ಟ ಆದ್ರೆ ನೀವು ಶಾಪಿಂಗ್ ಮಾಡಿರಿ. ಎಲ್ಲೇ ಚಡ್ಚನ್ಗೆ ಹೋಗಿ ಭಾಳ ಜಾಸ್ತಿ ಖರೀದಿದ್ರೆ ಅಲ್ಲೇ ಹೋಗ್ಬೋದು ರೀ. ಭಾಳ ಚಂದ ಇರ್ತಾವೆ ರೀ. ಆಮೇಲೆ ಇನ್ನೊಂದು ವಿಡಿಯೋದಾಗ ನಾನು ಅಲ್ಲಿ ಹೋಗಿ ಏನೇನು ಖರೀದಿ ಮಾಡ್ಬೋದು, ಯಾವ ಸೆಕ್ಷನ್ದಾಗ ಹೋದ್ರೆ ಚೀಪ್ ಆ್ಯಂಡ್ ಬೆಸ್ಟ್ ಸಿಗ್ತಾವೆ ಅನ್ನೋದನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಇದು ಕೂಡ ನೋಡಿರಿ, ಸೇಮ್ ಅದೇ ರೇಂಜಿನ ಅಂದ್ರಿ. ಸೂಪರ್ ಕಲರ್ ರೀ, ಭಾಳ ಚಂದ ಅದಾವೆ ರೀ. ಡೈಲಿ ಯೂಸ್ ವೇರ್ ಯಾರಾದರೂ ಬೇಕಂತಂದ್ರೆ ಈ ರೀತಿ ಸಾಡಿಗಳನ್ನು ನಾವು ಖರೀದಿ ಮಾಡ್ಕೋಬೋದು ರೀ. ಹೆಣ್ಮಕ್ಳಿಗೆ ಎಷ್ಟು ಸಾಡಿ ಇದ್ದರೂ ಸಾಲಲ್ಲ ರೀ. ಅದೇ ಮನೆಯವ್ರಿಗೆ ಹೇಳಿದ್ರೆ ಬೈತಾರೆ. ಹೀಗಾಗಿ ನಾವೇನು ಮಾಡ್ಬೇಕು, ಅವಾಗವಾಗ ದುಡ್ಡು ಕಲೆಕ್ಟ್ ಮಾಡಿರ್ತೀವಲ್ಲ, ಆ ದುಡ್ಡಿನಿಂದ ಈಗ ಒಂದೊಂದು ಸಾರಿ ತೊಗೊಂಡು ನಾವು ಕಲೆಕ್ಟ್ ಮಾಡ್ಕೋಬೋದು ನೋಡಿರಿ. ಇದು ರೀ ಗ್ರೀನ್ ಕಲರ್ ಅದ ರೀ. ಭಾಳ ಚಲೋ ಅನಿಸ್ತು ರೀ ನನಗೆ. ನೋಡಿದ ರೂಪಾಯಿ ತೊಗೋಬೇಕಪ್ಪ ಅನ್ನಿಸ್ತು. ಏನೋ ಒಂಥರ ಹೊಸ ಡಿಸೈನ್ ಐತೆ ನೋಡಿರಿ. ಇದು ಚೀಪ್ ಆ್ಯಂಡ್ ಬೆಸ್ಟ್ ಅನ್ಬೋದು ರೀ. ಬರೇ ಮೂರುನೂರು ರೂಪಾಯಿ ರೀ ಸಾರಿ, ಬರೇ ಮೂರುನೂರು ರೂಪಾಯಿ, ತ್ರೀ ಹಂಡ್ರೆಡ್ ರುಪೀಸ್ ರೀ. ಹಿಂಗಾಗಿ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ರೀ. ನೋಡಿರಿ ಎಷ್ಟು ಚೆನ್ನಾಗದ ರೀ. ಮುಂದೆಲ್ಲ ಪಿಕೋ ಮಾಡ್ದಂಗೆ ಐತ್ರಿ ಇದು, ಸೇಮ್ ಟು ಸೇಮ್ ಪಿಕೋ ಮಾಡ್ದಂಗೆ ರೀ. ಆಮೇಲೆ ಕಲರ್ ನೋಡಿರಿ ಡಿಫ್ರೆಂಟ್ ಅದ ರೀ, ಒಂಥರ ಮೆಹಂದಿ ಕಲರ್ ಅಂತೀವಲ್ಲ ರೀ, ಡಾರ್ಕ್ ಮೆಹಂದಿ ಕಲರ್ ನೋಡಿರಿ ಎಷ್ಟು ಚಂದ ಅದ ರೀ. ಹಿಂಗಾಗಿ ನಾನು ಡೈಲಿ ಯೂಸ್ದಿಗೆ ಬರ್ತದೆ ಅಂಥೇಳಿ ಇದು ಕೂಡ ಸಾರಿ ರೀ ತೊಗೊಂಬಂದೀನಿ ರೀ. ಹಿಂಗೆ ಇದು ಸೆರಗ್ ಬರ್ತದೆ ರೀ.
ಸೂಪರ್ ಅದಾವೆ ರೀ ಸಾರಿ. ಆದ್ರೆ ನಾವು ತೊಗೊಳ್ಳೋರು ಭಾಳ ವಿಚಾರ ಮಾಡಿ ತೊಗೋಬೇಕ್ರಿ, ಕ್ವಾಲಿಟಿ ನೋಡಿಕೊಂಡು ಮಾಡಿ ತೊಗೋಬೋದು. ಇದು ಕೂಡ ಡೈಲಿ ವೇರ್ ಸಾರಿ ರೀ, ತುಂಬಾ ಚೆನ್ನಾಗಿ ಅನಿಸ್ತದೆ, ಕಲರು ಚೆನ್ನಾಗದ್ರಿ. ಮತ್ತು ಡೈಲಿ ಯಾರಾದರೂ ಯೂಸ್ ಮಾಡ್ಬೇಕಂತಂದ್ರೆ ಈ ರೀತಿ ಸಾಡಿಗಳನ್ನು ನಾವು ತೊಗೋಬೋದು ರೀ. ಇದು ತ್ರೀ ಹಂಡ್ರೆಡ್ ರುಪೀಸ್ ರೀ. ಇದನ್ನು ಕೂಡ ಚೀಪ್ ಆ್ಯಂಡ್ ಬೆಸ್ಟ್ ಅನ್ಬೋದು ರೀ. ಹಿಂಗಾಗಿ ನಾನು ಡೈಲಿ ಯೂಸ್ ಸಾರಿನೂ ತೊಗೊಂಡಿನಿ, ಕೆಲವೊಂದು ನನಗೆ ರೇಷ್ಮೆ ಸಾರಿನೂ ಬೇಕಾಗಿತ್ತು, ಅವುಗಳನ್ನು ಕೂಡ ತೊಗೊಂಡೀನಿ ರೀ. ಇದು ಈ ಟೈಪ್ ನನಗೆ ಕಲರ್ ಇದ್ದಿದ್ದಿಲ್ಲ ರೀ ನನ್ನ ಬಲ್ಲಿ, ಹಿಂಗಾಗಿ ಈ ಸಾಡಿಯನ್ನು ಕೂಡ ನಾನು ತೊಗೊಂಡೀನಿ ರೀ. ಇನ್ನೊಂದು ಚಡಚಣ ಅಂಗಡಿದು ಏನು ವಿಶೇಷ ಅಂತಂದ್ರೆ, ನೀವು ಎಷ್ಟೋ ದಿನ ಇಟ್ಟರು ವಾಪಸ್ ನಾವು ಒಯ್ ಒಯ್ದ್ರು ಅವ್ರು ವಾಪಸ್ ಮಾಡ್ಕೊತಾರೆ ರೀ. ಹಿಂಗೆ ನಾವು ಏನಂತಂದ್ರೆ ಅದರ ರಿಸಿಪ್ಟ್ ಇರ್ತದಲ್ಲ ರೀ, ಈಗಾಗಲೇ ತೊಗೊಂಡಿದ್ದ ರಿಸಿಪ್ಟ ಅದನ್ನು ಕಾಯ್ದಿಟ್ಕೋಬೇಕು ರೀ. ಹಿಂಗೆ ಅವಾಗ ಅವಾಗ ಮಾತ್ರ ಅವ್ರು ವಾಪಸ್ ತೊಗೊತಾರೆ. ನಿಮ್ಮ ಮತ್ತೆ ವಾಪಸ್ ಕೊಟ್ಟು ನಮ್ಗೆ ಯಾವ್ದು ಪ್ರಾಡಕ್ಟ್ ಬೇಕು, ಯಾವ್ದು ಯಾರ ಬಟ್ಟೆ ಬೇಕಾಗ್ತೋ ಅದನ್ನು ತೊಗೊಂಡು ಬರ್ಬೋದು ರೀ. ಅದೊಂದು ಎಂಟು ತಿಂಗಳಾಗಿತ್ತು ನಾವು ಮನೆ ಶಾಂತಿಯಾಗಿ, ಆದರೂ ಕೂಡ ವಾಪಸ್ ತೊಗೊಂಡ್ರಿ. ಅದೊಂದು ನಾವು ಒಪ್ಕೋಬೇಕು ನೋಡಿರಿ, ಭಾಳ ಚಲೋ ಅದ ರೀ. ಏನು ರೆಸ್ಪಾನ್ಸ್ ಚಲೋ ಮಾಡ್ತಾರೆ ರೀ, ಆಮೇಲೆ ವಾಪಸ್ ತೊಗೊಳೋದಾಗಲಿ ಕೊಡೋದಾಗಲಿ ಚೆನ್ನಾಗಿ ಮಾಡ್ತಾರೆ. ಇದು ಕೂಡ ಡೈಲಿ ವೇರ್ ಅಂಥೇಳಿ ನಾನು ತೊಗೊಂಡೇನಿ ರೀ. ಚೀಪ್ ಆ್ಯಂಡ್ ಬೆಸ್ಟ್ ಅನ್ಬೋದು ರೀ. ಇದು ಫೈವ್ ಫಿಫ್ಟಿ ಏನೋ ಬಿದ್ದದ್ರಿ ನನಗೆ ಅರೌಂಡ್, ಹಿಂಗೆ ಅಷ್ಟು ನನಗೆ ಇದು ನೆನಪಿಲ್ಲ ನನಗೆ. ಇದು ಶಾರದಾ ಕಲರ್ ಅಂತೀವಲ್ಲ ರೀ, ಆ ಕಲರ್ ರೀ. ಇದು ಕೂಡ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ ಆಗ್ಯದ ರೀ ಡೈಲಿ ವೇರ್ ಮಾಡಾಕ ರೀ. ಹಿಂಗಾಗಿ ನಾ ಈ ಸಾರಿಯನ್ನು ತೊಗೊಂಡೇನಿ ರೀ. ನೋಡಿರಿ, ಬರೀ ಏಳ್ನೂರ ಐವತ್ತು ರೂಪಾಯಿ ರೀ, ಬರೀ ಏಳ್ನೂರ ಐವತ್ತು. ಏಳ್ನೂರ ಐವತ್ತು ರೂಪಾಯಿಗೆ ಏನು ಬರ್ತದೆ ರೀ ಇವಾಗ? ಹಿಂಗಾಗಿ ಡೈಲಿ ವೇರ್ಗೆ ಭಾಳ ಯೂಸ್ ಆಗ್ತದೆ ಅಂದ್ಕೊಂಡು ನಾ ಈ ಸಾಡಿಯನ್ನು ಖರೀದಿ ಮಾಡೀನಿ ರೀ. ಹಿಂಗೆ ಇದು ಬ್ಲೌಸ್ ಬರ್ತದೆ ರೀ, ಈ ಟೈಪ್ ಬ್ಲೌಸ್. ಇದು ದಡಿ ಅಂತೀವಲ್ಲ ರೀ, ಆ ಟೈಪ್. ನನಗೆ ಭಾಳ ಇಷ್ಟ ಆಯ್ತು ರೀ. ಹೀಗಾಗಿ ಡೈಲಿ ವೇರ್ಗೆ ಯೂಸ್ ಆಗ್ತದೆ ಅಂಥೇಳಿ ಇದನ್ನು ತೊಗೊಂಡೇನಿ ರೀ. ಇದು ಕೂಡ ಚಲೋ ರೀ, ರೇಟ್ ಪರವಾಗಿಲ್ಲ ರೀ. ಎಷ್ಟಂತಂದ್ರೆ ಏಳ್ನೂರ ಎಂಟು ರೂಪಾಯಿ ಅದ ರೀ. ಅಲ್ಲಿ ಬಿಲ್ ಮಾಡಾಗ ಆರುನೂರ ತೊಂಬತ್ತೇನೋ ಬಿದ್ದಂಗೆ ಆಗ್ಯದ ರೀ ನಮಗೆ. ಈಗ ಬಾಕ್ಸ್ನೂ ಐತೆ ರೀ. ಈಗ ಇದು ದಡಿ ಬರ್ತದೆ ರೀ ಈ ಟೈಪ್. ಹಾಗೆ ಇದು ಫ್ರಂಟ್ ದಡಿ ಅಂತೀವಲ್ಲ ರೀ, ಅದು ರೀ. ಕೆಳಗಡೆ ನಿಲ್ಗಿ ಬರ್ತಾವಲ್ಲ ಅಲ್ಲಿ ಬರ್ತದೆ ರೀ. ಕಲರು ಭಾಳ ಚಂದ ಅದ ರೀ. ಉಟ್ಕೊಂಡ್ಮ್ಯಾಗ ನೋಡಿ ತೋರಿಸ್ತೀನಿ ರೀ, ನೋಡಮ್ ಸಾಧ್ಯ ಆದ್ರೆ. ಬಟ್ಟಿನೂ ಕ್ವಾಲಿಟಿ ತುಂಬಾ ಚೆನ್ನಾಗದ ರೀ. ಚಡಚಣ ಒಳಗೆ ನಾವು ತೊಗೋಬೇಕಂದ್ರೆ ಕ್ವಾಲಿಟಿ ನೋಡಿ ತೊಗೋಬೇಕು. ಆಮೇಲೆ ಹಂಗೇನ ಒಬ್ಬೊಬ್ರು ಅಂತಾರೆ ಉದ್ದಿರಲ್ಲ ಗಿಡ್ಡಿರ್ತಾವೆ ಹಂಗೆ, ನಮಗಂತ್ರ ಹಂಗಾಗಿಲ್ಲ ರೀ. ನಾನು ಕನಿಷ್ಠ ಏನು ಹದಿನೈದು ವರ್ಷ ಆಯ್ತು ರೀ ಅಂಗಡಿ ಹೋಗಕತ್ತು. ಬಟ್ಟೆ ಚೆನ್ನಾಗಿರ್ತಾವೆ ರೀ. ಆದ್ರೆ ನಾವು ತೊಗೊಳ್ಬೇಕಾದ್ರೆ ನಾವು ನೋಡ್ಕೊಂಡು ಮಾಡ್ಕೊಂಡು ತೊಗೋಬೇಕು ರೀ ಅಷ್ಟೇ ರೀ. ಈಗ ಮದ್ವೆ ಸೀಸನ್ ಅದಲ್ಲ ರೀ, ಹಿಂಗಾಗಿ ಅಂಗಡಿ ಒಳಗೆ ಭಾಳ ಅಂದ್ರೆ ಭಾಳ ರಶ್ ಅದ ರೀ. ಹಿಂಗಾಗಿ ನಾನು ಅದನ್ನು ವಿಡಿಯೋ ಮಾಡ್ಕೋಬೇಕಂದೆ ಆಗಲಿಲ್ಲ ರೀ ನನಗೆ. ಅದಕ್ಕೆ ನಾನು ಓನ್ಲಿ ಇವಾಗ ಬಟ್ಟೆ ಖರೀದಿ ಮಾಡಿನಲ್ಲ, ಅವು ಬಟ್ಟೆ ವಿಡಿಯೋ ಮಾಡಿದ್ರಾಯ್ತು. ಇನ್ನೊಂದು ಸರಿ ನಾನು ಯಾವಾಗಾದ್ರೂ ಹೋದಾಗ ವಿಡಿಯೋ ಮಾಡಿದ್ರಾಯ್ತು ಅಂಥೇಳಿ ಬಿಟ್ಟು ನೋಡಿರಿ. ಪಿಸ್ತಾ ಕಲರ್ ಅಂತೀವಲ್ಲ, ಆ ಕಲರ್ ಅದ್ರಿ ಇದು. ತುಂಬಾ ಚೆನ್ನಾಗದ್ರಿ ಇದು ಕೂಡ. ನಾವು ಪಾರ್ಟಿ ವೇರ್ ಯೂಸ್ ಮಾಡ್ಬೋದು ರೀ ಈ ಥರ ಸಾಡಿಗಳನ್ನು. ಈ ಟೈಪ್ ವರ್ಕ್ ಅದ್ರಿ, ಕಾಣಿಸ್ತಾ ಇರ್ಬೋದು. ಇದು ಸೆರಗ್ರಿ, ಇದು ಈ ಟೈಪ್. ಹ್ಞೂ ಇದಕ್ಕೆ ಎಂಟುನೂರ ಐವತ್ತು ರೀ. ಕಲರ್ ಭಾಳ ಇಷ್ಟ ಆಯ್ತು ರೀ ನನಗೆ. ಹಿಂಗಾಗಿ ಪಾರ್ಟಿ ವೇರ್ ಯಾವಾಗಲೂ ಅರ್ಜೆಂಟ್ ಇದ್ದಾಗ ಉಟ್ಕೊಂಡು ಹೋಗಕ್ಕೆ ಬರ್ತದೆ ಅಂಥೇಳಿ ಇದು ಈ ಸಾಡಿಯನ್ನು ನಾನು ತೊಗೊಂಡು ನೋಡಿರಿ. ಚೆನ್ನಾಗದ್ರಿ ಸಾಡಿ, ಕ್ವಾಲಿಟಿನೂ ಚೆನ್ನಾಗದ್ರಿ, ರೇಟ್ ಮಾತ್ರ ಚೀಪ್ ಆ್ಯಂಡ್ ಬೆಸ್ಟ್ ನೋಡಿರಿ. ಇಲ್ಲಿ ಆದ್ರೆ ಹದಿನೈದು ನೂರು, ಹನ್ನೆರಡು ನೂರು, ಹದಿಮೂರು ನೂರು ತನಕ ಸಿಗ್ಬೋದು ರೀ ನನಗೆ ಅನ್ಸು ನಮ್ಮ ಶಾಪುರ್ದಾಗ ಅಂತ್ರ ಹದಿನಾಲ್ಕು ನೂರು ಕೆಳಗಂತ್ರ ಈ ಸಾಡಿ ಕೊಡಲ್ಲ ರೀ. ಅಲ್ಲಿ ನನಗೆ ಎಂಟುನೂರ ಐವತ್ತಿನ ಬಿದ್ದಂಗೆ ಆಗ್ಯದ ರೀ. ಇದು ವರ್ಕ್ ಸಾರಿ ಅಂತೀವಲ್ಲ ರೀ, ಅದು ರೀ. ಈ ಟೈಪ್ ಅದ್ರಿ ಕಲರ್. ಈ ಟೈಪ್ ಕಲರು ಕೂಡ ನನ್ನ ಬಲ್ಲಿ ಇರಲಿಲ್ಲ, ಹಿಂಗಾಗಿ ಸ್ವಲ್ಪ ಲೈಟ್ ಕಲರ್ ಇರಲಿ ಅಂಥೇಳಿ ಈ ಸಾಡಿಯನ್ನು ತೊಗೊಂಡೀನಿ ರೀ. ಫುಲ್ ಸಾಡಿ ಎಲ್ಲ ವರ್ಕ್ ಅದ್ರಿ ಇದು. ಇದ್ರ ರೇಟ್ ಬಂದುಬಿಟ್ರಿ ಎರಡು ಸಾವಿರದ ಎರಡು ನೂರ ನಲ್ವತ್ತೈದು ಐತ್ರಿ. ಪರವಾಗಿಲ್ಲ ರೀ, ಅಷ್ಟು ಸ್ವಸ್ತನೂ ಬೀಳಿಲ್ಲ, ಭಾಳ ತುಟ್ಟಿನೂ ಬೀಳಿಲ್ಲ. ಇಲ್ಲಿದು ರೇಟ್ ನೋಡಿದ್ರೆ ಅಲ್ಲಿ ಪರವಾಗಿಲ್ಲ ಅನಿಸ್ತದೆ ರೀ. ಇಲ್ಲಿ ಎರಡು ಸಾವಿರದ ಒಂಬೈನೂರು ಅದು ಅದಾವೆ ರೀ, ನಾನು ನೋಡೀನಿ ಈಗ ಆಲ್ರೆಡಿ. ಹಿಂಗಾಗಿ ಅಲ್ಲಿ ಸ್ವಲ್ಪ ಸ್ವಸ್ತ ಅನಿಸ್ತು, ಹಿಂಗಾಗಿ ಇರಲಿ ಅಂಥೇಳಿ ನಾನು ತಗೊಂಡೆ ರೀ. ಸೀರೆ ಮಾತ್ರ ತುಂಬಾ ಕ್ವಾಲಿಟಿ ಭಾಳ ಚಂದ ಅದಾವೆ ರೀ. ಮತ್ತು ಉಟ್ಕೊಂಡ್ರೆ ಮೆತ್ತಗೆ ನೀಟ್ ಕೊಡ್ತಾವೆ ರೀ. ಹಿಂಗಾಗಿ ಈ ಸ್ಯಾರಿಯನ್ನು ತೊಗೊಂಡು ನೋಡಿರಿ. ಇದು ನೋಡಿರಿ ವರ್ಕ್ ಈ ಟೈಪ್ ಬರ್ತದೆ ರೀ. ಈಗ ದಡಿ ಈ ಟೈಪ್ ಬರ್ತದೆ, ಕಾಣಿಸ್ತಾ ಇರ್ಬೋದು ರೀ ನಿಮಗೆ. ಈಗ ನೀವು ಯಾರಾದರೂ ಮದುವೆ ಇದ್ರೆ, ಯಾವುದಾದ್ರೂ ಫಂಕ್ಷನ್ ಇದ್ರೆ, ಜಾಸ್ತಿ ಖರೀದಿ ಇತ್ತಂದ್ರೆ ಆರಾಮ್ ಆರಾಮ್ ಸರಿ ಒಂದಿನ ಟೈಮ್ ಕೊಡ್ರಿ, ಆರಾಮ್ ಸರಿ ಹೋಗಿ ತೊಗೊಂಡು ಖರೀದಿ ಮಾಡ್ಕೊಂಡು ಬರ್ಬೋದು ರೀ. ಬಹಳಷ್ಟು ಚೀಪ್ ಆ್ಯಂಡ್ ಬೆಸ್ಟ್ ಸಿಗ್ತಾವೆ ರೀ. ಸ್ವಲ್ಪ ನಾವು ಓಡಾಡ್ಬೇಕಾಗ್ತದೆ, ಓಡಾಡಿ ತೊಗೊಂಡ್ರೆ ಮಾತ್ರ ಭಾಳ ಚೆನ್ನಾಗಿರ್ತಾವೆ ರೀ. ಇದು ಕೋಚಂಪಲ್ಲಿ ಸಾರಿ ಅಂತಾರೆ ನೋಡಿರಿ, ಆದ್ರೆ ಇದು ನನ್ನ ಬಲ್ಲಿ ಇರಲಿಲ್ಲ ರೀ. ಭಾಳ ಜನ ಅಂತಿದ್ರು ಕೋಚಂಪಲ್ಲಿ ಕೋಚಂಪಲ್ಲಿ ಅಂಥೇಳಿ. ಎಷ್ಟೋ ಸರಿ ತೊಗೋಬೇಕಂದ್ರೆ ನನಗೆ ಅವಕಾಶನೇ ಸಿಕ್ಕಿರಲಿಲ್ಲ. ಹಿಂಗಾಗಿ ಚಡ್ಚಣ್ಗೆ ಹೋದಾಗ ಕಾಣಿಸ್ತ್ರಿ ಈ ಸಾರಿ ನನಗೆ. ಕಲರ್ ಲೈಟ್ ಕಲರ್ ಅದ ರೀ ಇದನ್ನು. ನಾವು ಜೆಂಡಾಕದು ಬೇಕಾಗ್ತದೆ ನಾವು, ಹಿಂಗಾಗಿ ಇದು ಆ ಟೈಮ್ದಾಗ ಈ ಕಲರ್ ಒಪ್ತದ ಅಂಥೇಳಿ ನಾ ತೊಗೊಂಡೀನಿ ರೀ ಇದನ್ನು. ಇದು ನೋಡಿರಿ ಬಾರ್ಡ್ರ್, ಇದು ಬ್ಲೂ ಬಾರ್ಡ್ರ್ ಐತ್ರಿ ಮ ಫ್ರಂಟಿಗೆ. ಈಗ ಈ ಟೈಪ್ ಸೆರಗ ಅಂತೀವಲ್ಲ ರೀ ಅದು. ಹ್ಞೂ ಹ್ಞೂ ಭಾಳ ಚಂದ ಅದ ರೀ, ನನಗಂತೂ ಭಾಳ ಇಷ್ಟ ಆಗೈತೆ ರೀ. ಹಿಂಗಾಗಿ ನಾನು ಇರಲಿ ಅಂಥೇಳಿ ತೊಗೊಂಡೇನಿ ರೀ. ಇದು ಚಂದ ಅದ ರೀ ಕಲರ್, ಕ್ವಾಲಿಟಿನೂ ಭಾಳ ಚಂದ ಅದ ರೀ. ಇದ್ರ ರೇಟ್ ರೀ ಮೂರು ಸಾವಿರದ ತೊಂಬತ್ತೆಂಟು ರೀ ನೋಡಿರಿ. ರೇಟ್ ಮಾತ್ರ ಚಲೋನೇ ಅನ್ಬೋದು ರೀ. ಇಲ್ಲಿ ನಾನು ಕೇಳಿದ್ದು ನಾಲ್ಕು ಸಾವಿರದ ಎರಡು ನೂರು ಅಂತ ರೇಟ್ ಇದ್ದು ರೀ. ಅಲ್ಲಿ ನನಗೆ ಮೂರು ಸಾವಿರದ ತೊಂಬತ್ತೆಂಟು ಇದ್ದಿದ್ದಕ್ಕಾಗಿ ಇರಲಿ ತೊಗೋಬೇಕಂಥೇಳಿ ಈ ಸಾಡಿ ಇಷ್ಟಪಟ್ಟು ತೊಗೊಂಡೀನಿ ನೋಡಿರಿ. ಈಗ ಬ್ಲೂ ಕಲರ್ ಭಾಳ ಚಂದ ಅದ ರೀ ಸ್ಯಾರಿ, ಉಟ್ಕೊಂಡು ಮ್ಯಾಗ ಚಂದ ಅನ್ನಿಸ್ತದೆ ರೀ. ಇನ್ನು ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಭಾಳಷ್ಟು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೆ ಏನಾಗ್ತದಂತಂದ್ರೆ ಇನ್ನೂ ವಿಡಿಯೋ ಮಾಡ್ಬೇಕನ್ನೋ ಒಂದು ಹುಮ್ಮಸ್ಸು ಬರ್ತದೆ ರೀ. ಆಮೇಲೆ ನಾನು ತ್ರೀ ಫೈವ್ ಫೈವ್ ಕೆ ಆದಿದ್ದರಿಂದ ನನಗೆ ಖುಷಿ ಆಯಿತು, ಎಷ್ಟು ನನ್ನ ವಿಡಿಯೋ ಲೈಕ್ ಮಾಡಕತ್ತಾರಲ್ಲ, ನಾನು ಇದೇ ಥರ ಅಪ್ಲೋಡ್ ಮಾಡ್ಬೇಕಂಥೇಳಿ. ಅದಕ್ಕಾಗಿ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಸಾಡಿ ಬಂದುಬಿಟ್ರಿ ರೇಷ್ಮೆ ಸಾಡಿ ರೀ. ಇದು ಕೂಡ ಕಲರ್ ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ ನನಗೆ. ಇರಲಿ ಒಂದು ಟೈಪ್ ಡಿಫ್ರೆಂಟ್ ಐತೆ ಅಂಥೇಳಿ ಈ ಸಾಡಿ ತೊಗೊಂಡೀನಿ ರೀ ನಾನು. ಕಲರ್ ಕಾಣಿಸ್ತಾ ಇರ್ಬೋದು ರೀ ನಿಮಗೆ. ಅಲ್ಲಿ ರೇಷ್ಮೆ ಸಾಡಿ ಸಾಡಿನೂ ಇರ್ತಾವೆ ರೀ. ಆ ಸೆಕ್ಷನ್ ಬೇರೆ ಅದ ರೀ. ಆ ರೇಷ್ಮೆ ಸಾಡಿ ತೊಗೊಂಡಾಗ ನಾವೇನು ಮಾಡ್ಬೇಕು ರೀ, ಬಿಲ್ಲನ್ನು ಅಲ್ಲೇ ಬಾಜು ಕೌಂಟ್ರ್ ಇರ್ತದೆ, ಅಲ್ಲಿ ಮಾಡಿಸ್ಬೇಕು ರೀ. ಮೊದಲೆಲ್ಲ ಕಾಮನ್ ಕೆಳಗಡೆನೇ ಬಂದು ಬಿಲ್ ಮಾಡಿಸ್ತಿದ್ವಿ, ಇವಾಗ ಹಂಗೆ ಇಟ್ಟಿಲ್ಲ ರೀ ಅವರು. ಅಲ್ಲೇ ಬಿಲ್ ಮಾಡಿಸ್ಕೊಂಡು ಕೊಡ್ಬೇಕು ರೀ. ಆಮೇಲೆ ನಾವು ಲಾಸ್ಟಿಗೆ ಬರ್ತಾ ಇರ್ತೀವಲ್ಲ, ಅವಾಗ ಬಿಲ್ಲನ್ನು ತೋರಿಸಿದಾಗ ನಮ್ಮ ಬ್ಯಾಗ್ ಕೊಡ್ತಾರೆ ರೀ ಅವರು. ಶರಗನು ಬ್ಲೂ ಕಲರ್ ಬಂದಿರ್ಬೋದು ರೀ ಇದು. ಬ್ಲೂನೇ ಅದ ನೋಡಿರಿ. ಫುಲ್ ಗ್ರ್ಯಾಂಡ್ ಅದ ರೀ ಕಲರ್, ಉಟ್ಟ ಮ್ಯಾಗ ಮಸ್ತ್ ಅನಿಸ್ತದ. ಬ್ಲೂ ಶರಗ್ ಅದ ರೀ. ಅದು ಬ್ಲೌಸ್ ರೀ ಇದು. ಇದು ಬಂದ್ಬಿಟ್ಟು ಶರಗ್ ರೀ. ಹ್ಞೂ ಚೆನ್ನಾಗದ ರೀ ಕಲರ್. ಹಿಂಗಾಗಿ ರೇಷ್ಮೆ ಸೀರೆ ಕಲರ್ ಇಷ್ಟ ಆಗಿದ್ದಕ್ಕೆ ಇದು ಕೂಡ ತೊಗೊಂಡೇನಿ ರೀ. ಇದ್ರ ರೇಟ್ ಬಂದುಬಿಟ್ಟು ಐದು ಐದು ಸಾವಿರ ಇರ್ಬೋದು ರೀ. ಐದು ಸಾವಿರ ಅಥವಾ ಐದು ಸಾವಿರದ ಎಷ್ಟು ಐತ್ರಿ ಇಲ್ಲಿ ಐತಿ. ಐದು ಐದು ಸಾವಿರ ಅಥವಾ ಐದು ಸಾವಿರದ ಮೂರುನೂರು ಇಷ್ಟೇ ಇರ್ಬೋದು ರೀ. ಚೆನ್ನಾಗದ ರೀ ಸೀರೆ ಮಾತ್ರ ಭಾಳ ಚಂದ ಅದ ರೀ. ದೊಡ್ಡ ಬಾರ್ಡ್ರ್, ನಂದೆಲ್ಲ ಬಾರ್ಡ್ರ್ ಸಣ್ಣ ಸಣ್ಣ ಇದ್ದು, ಹೀಗಾಗಿ ಸ್ವಲ್ಪ ದೊಡ್ಡದಿತ್ತು ಬಾರ್ಡ್ರ, ಕಲರು ಇಷ್ಟ ಆಗಿ ಈ ಸಾರಿನ ನಾನು ತೊಗೊಂಡೇನಿ ರೀ. ಕೆಲವೊಂದು ಟಾಪ್ಸ್ಗಳನ್ನು ತೊಗೊಂಡೇನಿ ರೀ. ಟಾಪ್ಸು ಸಿಗ್ತಾವೆ ರೀ ಅಲ್ಲಿ, ಇನ್ನರ್ ವೇರ್ನು ಸಿಗ್ತಾವೆ, ಟಾಪ್ನು ಸಿಗ್ತಾವೆ. ಟಾಪ್ ಬಂದು ವೈಟ್ ಕಲರ್ ಬೇಕಾಗಿತ್ತು ರೀ ನನಗೆ. ಸ್ಯಾಟರ್ಡೆ ಸ್ಕೂಲಿಗೆ ಹೋಗೋಕೆ ಅದು ವೈಟ್ ಕಲರ ಚೆನ್ನಾಗಿ ಅನ್ನಿಸ್ತದೆ ಅಂಥೇಳಿ. ವರ್ಕ್ ಅದ ರೀ ಫ್ರಂಟಿಗೆ ಈ ಟೈಪ್. ಇದು ಸ್ಲೀವ್ಸ್ ರೀ. ಇಲ್ಲೆಲ್ಲ ಪ್ಲೇನ್ ಅದ ರೀ. ಹಿಂಗೆ ಇದು ಇಷ್ಟ ಆಯ್ತು ರೀ ನನಗೆ, ಹಿಂಗಾಗಿ ತೊಗೊಂಡೇನಿ ರೀ. ಇದು ರೇಟ ಆರುನೂರು ಏನೋ ಬಿದ್ದದ ರೀ ನನಗಿದು. ಚಂದ ಅದ ರೀ ಬಟ್ಟೆ, ಮಸ್ತ್ ಅದ ರೀ ಬಟ್ಟೆ, ಹಿಂಗಾಗಿ ತೊಗೊಂಡೆ ರೀ ನಾನು. ಹೋದಾಗ ಎಲ್ಲ ಸ್ವಲ್ಪ ಅಂಗಡಿ ತಿರುಗಾಡಿದ್ರೆ ಎಲ್ಲೆಲ್ಲಿ ಏನೇನು ಅದಾವ ಅಂತ ಗೊತ್ತಾಗ್ತದೆ. ಮತ್ತು ರೇಟ್ ಮಾತ್ರ ಭಾಳ ಚೆನ್ನಾಗಿದ್ದು ರೀ, ಹಿಂಗಾಗಿ ತೊಗೊಂಡೀನಿ ನೋಡಿರಿ. ಇನ್ನೊಂದು ಟಾಪ್ ತೊಗೊಂಡೀನಿ ನೋಡಿರಿ. ಇದು ಗ್ರೀನ್ ಕಲರ್ ಐತ್ರಿ ಇದು. ಇಲ್ಲಿ ವರ್ಕ್ ಅದ ರೀ ಫ್ರಂಟಿಗೆ ಟೈಪ್. ಇದು ಬಟ್ಟೆ ಹೆಂಗೆ ಅನಿಸ್ತದ ಅಂತಂದ್ರೆ ರೇಷ್ಮೆ ಬಟ್ಟೆ ಇರ್ತಾವಲ್ಲ ರೀ, ಆ ಟೈಪ್ ಐತ್ರಿ, ಶೈನಿಂಗ್ ಅದ ರೀ ಬಟ್ಟೆ. ಹಿಂಗಾಗಿ ನನಗೆ ಭಾಳ ಇಷ್ಟ ಆಯ್ತು ರೀ ಇದು. ಥರ ಡಿಫ್ರೆಂಟ್ ಅದ ಇರ್ಲಿ ಅಂಥೇಳಿ ಇದನ್ನ ತೊಗೊಂಡೇನಿ ರೀ. ಇದಕ್ಕೆ ಸೆವೆನ್ ಹಂಡ್ರೆಡ್ ಏನೋ ಬಿದ್ದದ ರೀ ರೇಟ್. ಚೆನ್ನಾಗದ ರೀ ಈ ಥರ ಪ್ಲೇನ್ ಅದ ರೀ ಫುಲ್. ಇಲ್ಲಿ ಫ್ರಂಟಿಗಷ್ಟೇ ಈ ಟೈಪ್ ನೋಡಿರಿ, ಬ್ಲ್ಯಾಕ್ ವರ್ಕ್ ಬಂದದಲ್ಲ, ಚಂದ ಎದ್ದು ಕಾಣಿಸ್ತದ ರೀ. ಇನ್ನು ಸ್ಲೀವ್ಸ್ ಹಚ್ಬೇಕು ರೀ, ಹಚ್ಚಿಲ್ಲ.
ಲೆಗ್ಗಿನ್ಸ್ ರೀ. ನನಗೆ ಎಷ್ಟು ವಂಡ್ರ್ ಆಗ್ಯದ ರೀ ಇದ್ರ ರೇಟ್ ನೋಡಿ. ಇಷ್ಟು ರೇಟ್ನಾಗ ಎಲ್ಲಿ ಲೆಗ್ಗಿನ್ಸ್ ಸಿಗ್ಲಿಕ್ಕಿಲ್ಲ ಅನ್ಸ್ತದೆ ರೀ. ನಾವೆಲ್ಲ ಮಾಲ್ನಾಗ ಅದು ಹೋಗ್ತೀವಲ್ಲ ರೀ, ಸಿಕ್ಸ್ ಹಂಡ್ರೆಡ್ ಫೈವ್ ಫಿಫ್ಟಿ ಇರ್ಲಾರೆ ಲೆಗ್ಗಿನ್ಸ್ ಸಿಗೋದೇ ಇಲ್ಲ ರೀ. ಇದು ನಮ್ಮ ಮನೆಯವರು ಮಕ್ಕಳಿಗೆ ಅಂತ ತೊಗೊಂಡಿದ್ರಿ ಲೆಗ್ಗಿನ್ಸ್, ಅದು ಸೈಜ್ ಗೊತ್ತಾಗಿಲ್ಲ ಅವ್ರಿಗೆ, ಎಕ್ಸೆಲ್ ತೊಗೊಂಡು ಬಂದುಬಿಟ್ರೆ. ಹಿಂಗಾಗಿ ನೋಡಿದೆ ನಾನು, ಅಲ್ಲಿ ತೊಗೊಳಕ್ಕೆ ಬೇಡ ಅನ್ನಕತ್ತಿದ್ದೆ ನಾನು, ಚೆನ್ನಾಗಿರಲ್ಲ ಚೆನ್ನಾಗಿಲ್ಲ ಹೆಂಗಿರ್ತಾವೆ ಏನೋ ಬ್ಯಾಡ ಬಿಡ್ರಿ ಅನ್ನತ್ತಿದ್ದೆ. ಅವ್ರು ಮಕ್ಕಳಿಗೆ ಅಂತ ತೊಗೊಂಡು ಬಂದಾರ. ಬಂದ್ಮ್ಯಾಗ ಗೊತ್ತಾಯ್ತು ನನಗೆ ಎಷ್ಟು ರೇಟ್ ಅಂಥೇಳಿ. ಒಟ್ಟು ನೂರ ಐವತ್ತು ರೂಪಾಯಿಗೆ ಒಂದು ಪೀಸ್ ರೀ. ಕ್ವಾಲಿಟಿ ಮಾತ್ರ ಎಷ್ಟು ಚೆನ್ನಾಗಿದಾವೆ ರೀ, ಅಷ್ಟು ಚೆನ್ನಾಗಿದಾವೆ ನೋಡಿರಿ. ನೀವೇನಾದರೂ ಚಡ್ಚನ್ಗೆ ಹೋದ್ರೆ ಫಸ್ಟ್ ಲೆಗ್ಗಿನ್ಸೇ ತೊಗೊಳ್ರಿ. ಯಾಕಂದ್ರೆ ನಾವು ಹೆಣ್ಮಕ್ಳಿಗೆ ಲೆಗ್ಗಿನ್ಸ್ ಭಾಳ ಬೇಕಾಗ್ತಾವಲ್ಲ. ಕಲರ್ ಕಲರ್ದು ಭಾಳ ಚಂದ ಇದ್ದು ರೀ. ಕ್ವಾಲಿಟಿ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಯದ. ನಾವು ಟ್ರೆಂಡ್ಸ್ ಒಳಗೆ ತಂದೀನಿ ರೀ ಇದೇ ಸೇಮ್ ಪೀಸ್. ಅದು ವೈಟ್ ಕಲರ್ ಅದ ರೀ, ಇದು ಪಿಂಕ್ ಕಲರ್ ಅದ. ಇದು ಚಡ್ಚಂದಾಗ ತೊಗೊಂಡಿದ್ರಿ. ಸೇಮ್ ಪೀಸ್ ರೀ, ಸೇಮ್ ಎಲ್ಲ ರೇಟು ಅಲ್ಲಿ ಫೈವ್ ಫಿಫ್ಟಿ ಏನು ಸಿಕ್ಸ್ ಹಂಡ್ರೆಡ್ ಬಿದ್ದದ್ರಿ ನನಗೆ. ಇಲ್ಲಿ ಒನ್ ಫಿಫ್ಟಿ ರೀ, ಓನ್ಲಿ ಒನ್ ಫಿಫ್ಟಿ ಒಳಗೆ ಲೆಗಿನ್ಸ್ ಈ ಟೈಪ್ ರೀ. ಟೋಟಲ್ ಸಿಕ್ಸ್ ಒಂದೆರಡು ಯೂಸ್ ಮಾಡೀನಿ ರೀ ನಾನು. ಈ ಕಲರ್ದು, ಇದು ಬ್ಲ್ಯಾಕ್ ಕಲರ್ ರೀ. ಒಂದು ಆರು ಲೆಗ್ಗಿನ್ಸ್ ತೊಗೊಂಡಿರಿ, ಒಂದು ನೂರ ಐವತ್ತು ರೂಪಾಯಿಗೆ ಒಂದು ರೀ ಪೀಸ್. ನೀವು ಕೂಡ ಹೋದ್ರೆ ತೊಗೋಬೋದು ರೀ. ನನ್ನ ಮಕ್ಕಳಿಗೆ ಕೆಲವೊಂದು ಜೊತೆ ಬಟ್ಟೆಗಳನ್ನು ನಾನು ತೊಗೊಂಡೆ ರೀ. ನನ್ನ ಸಣ್ಣ ಮಗಳಿಗೆ ಮಕ್ಕಳ ಬಟ್ಟೆನೂ ಭಾಳ ಚಂದ ವೆರೈಟಿ ವೆರೈಟಿ ಇರ್ತಾವೆ ರೀ. ಆದ್ರೆ ಏನಂತಂದ್ರೆ ನಾವು ಹುಡ್ಕ್ಯಾಡ್ಬೇಕು ರೀ ಅಲ್ಲಿ, ನಾವು ಹುಡ್ಕ್ಯಾಡ್ದಾಗ ಮಾತ್ರ ಸಿಗ್ತಾವೆ. ಅವ್ರು ಕೊಡೋರು ಕೊಡ್ತಿರ್ತಾರೆ, ಎಲ್ಲರೂ ತೊಗೊಂಡು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಒಗ್ದಾಡ್ತಿರ್ತಾರೆ. ಹೀಗಾಗಿ ನಾವೇನು ಮಾಡಬೇಕು, ನಾವೇ ತೊಗೊಂಡು ಸ್ವಲ್ಪ ಚೆನ್ನಾಗಿರೋ ನೋಡ್ಕೊಂಡು ಆಯ್ಸ್ಕೋಬೇಕು ರೀ. ಅವರು ಹೇಳಿದ್ರೆ ಕೊಡ್ತಾರೆ, ಇಲ್ಲ ಅನ್ನಲ್ಲ. ಆದರೂ ಸ್ವಲ್ಪ ಜಾಸ್ತಿ ನಾವೇ ಇದು ಮಾಡಿದಾಗ ಬಟ್ಟೆ ಚಂದ ಸಿಗ್ತಾವೆ ರೀ. ಬಟ್ಟೆ ಚಂದ ಅದ ರೀ. ಇದನ್ನು ಕೂಡ ನೋಡಿರಿ, ಈ ಟೈಪ್ ಫ್ರಂಟಿಗೆ ಈ ಟೈಪ್ ಐತ್ರಿ, ಈ ಟೈಪ್ ಇಲ್ಲೊಂದು ಡಿಸೈನ್ ಬರ್ತದೆ ರೀ, ಇಲ್ಲಿ ಕೆಳಗೊಂದು ಚೆನ್ನಾಗದ ರೀ. ಡೈಲಿ ವೇರ್ ಹಾಕೋಬೋದು, ಎಲ್ಲಾದ್ರು ಹೋಗಾಗ ಬರಾಗ ಚಂದ ಅನ್ನಿಸ್ತಾವೆ ಮಕ್ಳಿಗೆ. ಇದಕ್ಕೆ ರೇಟ್ ತ್ರೀ ಹಂಡ್ರೆಡ್ ಏನೋ ಬಿದ್ದದ ರೀ ಮೊಟ್ಟೆ. ಜಾಕೆಟ್ ರೀ, ಜಾಕೆಟ್ ತೊಗೊಂಡಿದ್ವಿ ನನ್ನ ದೊಡ್ಡ ಮಗಳಿಗೆ. ಜಾಕೆಟ್ ಭಾಳ ಯೂಸ್ ಮಾಡ್ತಾಳೆ ಅಂಥೇಳಿ. ನೂರ ಐವತ್ತು ರೂಪಾಯಿ ರೀ, ಒಟ್ಟೆ ನೂರ ಐವತ್ತು ರೂಪಾಯಿದಾಗ ಒಂದು ಜಾಕೆಟ್ ಸಿಕ್ಕದ್ರಿ. ಚೀಪ್ ಆ್ಯಂಡ್ ಬೆಸ್ಟ್ ಅನ್ಬೋದು ರೀ. ಈ ರೀತಿ ನೀವು ಕೂಡ ವಿಸಿಟ್ ಮಾಡಿದಾಗ ಕೆಲವೊಂದು ಬಟ್ಟೆಗಳು ಚಂದ ಸಿಗ್ತಾವೆ ರೀ, ಅದ್ರ ನಾವು ಆರಿಸ್ಕೋಬೇಕು ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ take care, bye bye, thanks for watching, bye.